ನಮಸ್ಕಾರ, ನಿಖಲ್ ತೂವೊಂದುಲ್ಲರು Tulu ವಾರ್ತೆಲು. ಯಾನು ಕುಮಾರ್ ವಿಟ್ಲ. ಸುರುಕು ಈ ವಾರದ ಮಲ್ಲ ಸುದ್ದಿಲು. ವಿಷ ತುಚ್ಚು ತುಚ್ಚಿನ ಗುವೆಲ್ದ ನೀರಿಡೆ ಪೂರ್ತಿ ಗುಣ. ದೈವಸ್ಥಾನದ ಗುವೆಲ್ದ ನೀರುಗಾದು ಬರ್ಪಿರು ರಾಶಿ ಜನ. ವರ್ಷದ 5 ದಿನ ಮಾತ್ರ ತಿಕ್ಕೊಂಡು ಈ ಗುವೆಲ್ದ ಕಾರ್ಣಿಕದ ನೀರು. ಪುತ್ತೂರು ನಗರಸಭೆ ಉಪಚುನಾವಣೆಡು ಇಸೇಸ ಬುಲಿಚಿಲು. ಬಿಜೆಪಿ ಮುಖಂಡರೊಟ್ಟುಗು ಡಾಕ್ಟರ್ ಸುರೇಶ್ ಪುತ್ತೂರಾಯ ಪುತ್ತೂರಾಯರ ಪಜ್ಜೆರ್ದು ಪುತ್ತಿಲ ಪರಿವಾರಡು ಗಡಿಬಿಡಿ. ಮಣಿಪಾಲದ ಡಿಸಿ ಕಚೇರಿದ ಎದುರು ಎಬಿವಿಪಿ ಪ್ರತಿಭಟನೆ. ಅತಿಥಿ ಉಪನ್ಯಾಸಕರ ಸಮಸ್ಯೆಗೆ ಕೆಬಿಕೊರ್ರೆಗೆ ಒತ್ತಾಯ. ಡಿಸಿ ಕಚೇರಿದ ಉಲೈ ಪೊಗ್ಗೆರೆಗು ತೂಯಿನ ಕಲ್ಪಾರ್ತಿಲು. ಕೇರಳಡ್ ಪತ್ತೆ ಆವೊಂದಿತ್ತಿನ ಕೊರೋನಾ ಇತ್ತೆ ಕುಡ್ಲಡ್ ಪತ್ತೆ ಆವೊಂದುಂಡು. ಸುಳ್ಯದ 8 ವರ್ಷ ಪ್ರಾಯದ ಪೊಂಜೋಗು ಕೊರೋನಾ ಪಾಸಿಟಿವ್. ಕುಡ್ಲದ ಕೋವಿಡ್ ಪಾಸಿಟಿವ್ ಲೆಕ್ಕಡ್ ಮೂಜೆಗೆ ಏರಿಕೆ. ಕರ್ನಾಟಕ ಲೋಕಸೇವಾ ಆಯೋಗದ ಪರೀಕ್ಷೆಡ್ ಅವ್ಯವಸ್ಥೆ. ಸರ್ಕಾರಿ ಪರೀಕ್ಷೆಗೆ ಕಲ್ಪಾರ್ಥಿಲೇನ್ ತಪಾಸಣೆ ಗಲಸೊಂದು ಬೇಜವಾಬ್ದಾರಿ. ಕೆಪಿಎಸ್ಸಿ ಪರೀಕ್ಷಾ ನಿಯಮ ಪಾಲಿಸವಂದೆ ಪರೀಕ್ಷೆಡ್ ಭಾರಿ ಅಕ್ರಮ. ಒವ್ವೇ ರೀತಿಯ ವಿಷಜಂತುಲು ತುಚ್ಚಿಂಡ ಈ ಗುವೆಲ್ದ ನೀರ್ನ ಪರುಡು, ಮುಲ್ಪದ ಮಣ್ಣನ್ನು ಪಾಡುಡು. ಅಪಗ ವಿಷ ಜತ್ತು ಪೋಪುಂಡು. ಆಂಡ ವರ್ಷಗೊರ ಮಾತ್ರ ಮುಲ್ಪದ ಗುವೆಲ್ದ ನೀರಿನ ಜನಕ್ಲೇ ಕೊರ್ಪೆರು. ಅಂದು ಈ ವಿಶೇಷ ನಂಬಿಕೆದ ಗುವೆಲ್ ಇಪ್ಪುನಿ ಕುಡ್ಲದ ಕಟಿಲ್ಗ್ ಕೈತಲಾಯಿನ ಶಿಬರೂರು ಶ್ರೀ ಕೊಡಮಣಿತಾಯ ದೈವಸ್ಥಾನಡು. ವರ್ಷಲ ಜಾತ್ರೆಗೆ ಬರ್ಪಿನ ಲಕ್ಷಗಟ್ಲೆ ಜನಕುಲು ಈ ಗುವೆಲ್ದ ನೀರ್ನು ಕೊನೊಪೆರು. ಅಂದು ವರ್ಷಗೊರ ನಡಪಿನ ಮುಲ್ಪದ ಜಾತ್ರೆದ 5 ದಿನ ಮಾತ್ರ ಈ ಗುವೆಲ್ದ ನೀರನ್ನು ಭಕ್ತರೇ ಕೊರ್ಪೆರು. ದುಂಬುದ ಕಾಲುಡು ಅಲ್ಪ ಕೈತಲ್ದ ತ್ಯಾಂಪಣ್ಣ ಪನ್ಪಿನ ದೈವಿ ವೈದ್ಯರು ಅರ್ನೊಟ್ಟು ಇತ್ತಿನ ವಿಷ ಒಯ್ಪುನ ಕಲ್ಲುನು ಲೋಕದ ಜನಕ್ಲೆನ ಎಡ್ಡೆಪ್ಪುಗಾದು ಈ ಗುವೆಲ್ಗ್ ಪಾಡುದೀರಿಗೆ. ಅಂಚ ಈ ಶಕ್ತಿರ್ದು ಈ ಗೂವೆಲ್ದ ನೀರು ಒವ್ವೇ ರೀತಿದ ವಿಷನು ಒಯ್ತೊಂಡು ಪನ್ಪುನ ನಂಬಿಕೆ. ಆನಿಡ್ದು ಇನಿ ಮುಟ್ಟ ಉಂದುವೇ ನಂಬಿಕೆ ಬೈದುಂಡು. ಜಾತ್ರೆ ನಡಪಿನ 5 ದಿನಟ್ ಲಕ್ಷಗಟ್ಲೆ ಜನ ಇಡೆಗ್ ಬತ್ತದು ಮುಲ್ತ ಗುವೆಲ್ದ ನೀರ್ನು ಕೊನೊಪೆರು. ಕುಡ್ಲ ಅತ್ತಂದೆ ಬೇತೆ ಬೇತೆ ಊರುದಕುಲು ಮುಲ್ಪ ಬತ್ತದು ನೀರಿನ ಕೊನೊಯೆರೆಗ್ ರಾಶಿ ಬೂರುವೆರು. ಅಲ್ಪದ ಜನಕುಲು ಉಚ್ಚು ತುಚ್ಚಿಂಡ ಇತ್ತೆಗ್ಲ ಮುಲ್ತ ನೀರಿನ ಮಣ್ಣನ್ನು ನಂಬುವೆರು ಅತ್ತಾಂದೆ ಆಸ್ಪತ್ರೆಗೆ ಪೋಪುಜೇರು. ಒಟ್ಟುಗು ಈ ಕಾಲೊಡ್ಲ ಇಂಚಿನ ನಂಬಿಕೆ ಒರಿದುಂಡು ಪಂಡ ಅಲ್ಪದ ನೀರು ಮಣ್ಣುಡು ಕಾರ್ಣಿಕದ ಶಕ್ತಿ ಉಂಡು ಪನ್ಪಿನೆಟ್ ಸಂಶಯನೇ ಇಜ್ಜಿ.
ವಿಧಾನಸಭಾ ಚುನಾವಣೆದ ಸಮಯಡು ಪುತ್ತೂರುದ ಮೂಜನೇ ರಾಜಕೀಯ ಶಕ್ತಿಯಾದ ತೋಜೊಂದು ಇತ್ತಿನ ಪುತ್ತಿಲ ಪರಿವಾರ ಅರುಣ್ ಪುತ್ತಿಲ ಅರ್ನ ಒಟ್ಟುಗು ಇತ್ತಿನ ಪುತ್ತೂರುದ ಪುಗಾರ್ತದ ವೈದ್ಯರಾಯಿನ ಡಾಕ್ಟರ್ ಸುರೇಶ್ ಪುತ್ತೂರಾಯರು ಮುರಾನಿ ಬಿಜೆಪಿದ ಕೂಟಡು ತೋಜಿದು ಬೈದಿರು. ಪುತ್ತೂರು ನಗರಸಭೆತ ಬುಡ್ತಿನ ರಡ್ಡು ಸ್ಥಾನಲೆಗ್ ಡಿಸೆಂಬರ್ 27 ತಾನಿ ಉಪಚುನಾವಣೆ ನಿಘಂಟಾತಂಡು. ಆ ಸ್ಥಾನಲೆಗ್ ಬಿಜೆಪಿದ ಅಭ್ಯರ್ಥಿಲು ನಾಮಪತ್ರ ಸಲ್ಲಿಸದಿರು. ವಾರ್ಡ್ 1ಕ್ಕೆ ಸುನೀತಾ ಬೊಕ್ಕ ವಾರ್ಡ್ 11ಕ್ಕೆ ರಮೇಶ್ ರೈ ನಾಮಪತ್ರ ಸಲ್ಲಿಸದಿರು. ನಾಮಪತ್ರ ಸಲ್ಲಿಕೆಗೆ ದುಂಬು ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಲ್ಯುಡು ಅಭ್ಯರ್ಥಿಲು ಬೊಕ್ಕ ಬಿಜೆಪಿ ಮುಖಂಡರು ಕೈಮುಗಿಯರು. ಈ ಪೊರ್ತುಗು ಅಡೆಗು ಬತ್ತಿನ ಡಾಕ್ಟರ್ ಪುತ್ತೂರಾಯ ಅಕ್ಲೆಗೆ ಎಡ್ಡೆಪ್ಪು ಬಯಕಿರು. ಡಾಕ್ಟರ್ ಸುರೇಶ್ ಪುತ್ತೂರಾಯ ದಿಢೀರಾದ ಬಿಜೆಪಿದ ಒಟ್ಟುಗು ತೋಜಿದ್ ಬರೆಗ್ ಕಾರಣದಾದ ಪಂಡದು ತೆರಿದು ಬೈಜಿ. ಈ ಸಂದರ್ಭಡ್ ಮಾಜಿ ಶಾಸಕರು ಸಂಜೀವ ಮಠಂದೂರು, ಬಿಜೆಪಿ ಗ್ರಾಮಾಂತರ ಮಂಡಳ ಅಧ್ಯಕ್ಷರಾಯಿನ ಸಾಜಾ ರಾಧಾಕೃಷ್ಣ ಆಳ್ವ, ಹಿರಿಯ ಬಿಜೆಪಿ ಮುಖಂಡರಾಯಿನ ಚನಿಲ ತಿಮ್ಮಪ್ಪ ಶೆಟ್ಟಿ, ಜೀವಂದರ್ ಜೈನ್, ದಿನೇಶ್ ಜೈನ್, ರಾಮದಾಸ ಹಾರಾಡಿ ಒಂಜಾತು ಜನ ಬಿಜೆಪಿದ ಕಾರ್ಯಕರ್ತರೆಲ್ಲ ಒಟ್ಟುಗಿತ್ತರು.
ಸ್ವಾಗತವನ್ನು ಬಯಸ್ತಾ ನಮ್ಮೆಲ್ಲ ಕಾರ್ಯಕ್ರಮಗಳನ್ನ ಬಹಳ ಅಚ್ಚುಕಟ್ಟಾದ ರೀತಿಯಲ್ಲಿ ತಾವು ಅದನ್ನು ಜನರಿಗೆ ತಿಳಿಸಬೇಕೆಂಬುದನ್ನು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇವೆ. ಎಲ್ಲರಿಗೂ ಶುಭವಾಗಲಿ. ಜೈ ಹಿಂದ್. ಬೋಲೋ ಶ್ರೀರಾಮಚಂದ್ರ ಭಗವಾನ್ ಕೆ. ಓ ಶ್ರೀ ಮಹಾಲಿಂಗೇಶ್ವರ ದೇವರ ಚರಣ ಕಮಲಗಳಿಗೆ ಗೋವಿಂದ ಗೋವಿಂದ.
ರಾಜ್ಯ ಸರ್ಕಾರ ಅತಿಥಿ ಉಪನ್ಯಾಸಕರ ಸಮಸ್ಯೆಲೆಗ್ ಕೆಬಿ ಕೊರ್ದು ಕಲ್ಪಾರ್ಥಿನಕ್ಲೆಗ್ ತರಗತಿ ಸರಿಯಾದ ನಡಪುಲೆ ಕಮಲ್ ಪೊಡೊಂದು ಒತ್ತಾಯ ಮಲ್ತದು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ Udupi ನಗರದ ವತಿಟ್ಟು ಮಣಿಪಾಲದ ಡಿಸಿ ಕಚೇರಿದ ಎದುರುಡು ಪ್ರತಿಭಟನೆ ನಡೆತುಂಡು. ಕಲ್ಪಾರ್ಥಿಲೆನ ಪ್ರತಿಭಟನೆದ ಸಂದರ್ಭಡ್ ಜಿಲ್ಲಾಧಿಕಾರಿಲು ಸಮಯಕ್ಕೆ ಸರಿಯಾದ ಅಡಿಗೆ ಬತ್ತಿಜೇರು ಪಂದು ಕಲ್ಪಾರ್ಥಿಲು ಬೊಕ್ಕ ಪೊಲೀಸರ್ನ ನಡುಟು ಪಾತೆರದ ಗಡಿಬಿಟಿಲ ನಡತುಂಡು. ಅಪಗ ಕಲ್ಪಾರ್ಥಿಲು ಡಿ.ಸಿ ಕಚೇರಿಗೆ ಪೊಗ್ಗೆರೆಗ್ ತೂಯೆರು. ಆಂಡ ಆ ಸಮಯಡು ಪೊಲೀಸ್ ದಾಕುಲು ಪ್ರತಿಭಟನೆ ಮಲ್ತೊಂದಿತ್ತಿನ ಕಲ್ಪಾರ್ಥಿನಕ್ಲೆಗ್ ಗೇಟುದ ಎದುರುಡೆ ಅಡ್ಡಪಾಡಿಯೆರು. ಅಪಗ ಅಪರ ಜಿಲ್ಲಾಧಿಕಾರಿಲು ಬತ್ತದು ಮನವಿ ಸ್ವೀಕಾರ ಮಲ್ತೆರು. ನಗರ ಕಾರ್ಯದರ್ಶಿ ಶ್ರೀವತ್ಸ ಪಾತೆರ್ದು, ಅತಿಥಿ ಉಪನ್ಯಾಸಕರ್ನ ಸಮಸ್ಯೆರ್ದು ನಮ್ಮ ಕುಡ್ಲದ ಯೂನಿವರ್ಸಿಟಿದ ಕೆಲವು ಕಾಲೇಜಿಡ್ 4 ತಿಂಗೊಳುಡ್ದು ನಡಪೊಡಾಯಿನ ತರಗತಿ ನಡತುಜಿ, 2 ತಿಂಗೊಳ್ಡೆ ಮುಗಿತೊಂದುಲ್ಲೆರ್. ಉಂದೆರ್ದ್ ಕಲ್ಪಾರ್ಥಿನಕ್ಲೆಗ್ ತೊಂದರೆ ಆವೊಂದುಂಡು. ಆಯ್ನಾತ್ ಬೇಗೊಡು ಸರ್ಕಾರ ಅತಿಥಿ ಉಪನ್ಯಾಸಕರಿಗೆ ನೇಮಕ ಮಲ್ತದು ಸಮಸ್ಯೆ ಬಗೆಹರಿಸವೊಡುಂದು ಒತ್ತಾಯ ಮಲ್ತೆರ್. ಈ ಪ್ರತಿಭಟನೆಡ್ ತಾಲೂಕು ಸಂಚಾಲಕರಾಯಿನ ಅಜಿತ್ ಜೋಗಿ, ನಗರ ಸಹ ಕಾರ್ಯದರ್ಶಿಲಾಯಿನ ಕಾರ್ತಿಕ್, ನಗರ ವಿದ್ಯಾರ್ಥಿನಿ ಪ್ರಮುಖ ಸಂಹಿತಾ, ಸಹ ಪ್ರಮುಖ ಕೃತಿ ಬೊಕ್ಕ ಪ್ರಮುಖರಾಯಿನಂಚಿನ ಸ್ವಸ್ತಿಕ್, ನವೀನ್, ಮಂಗಳಗೌರಿ, ಪ್ರಶ್ಮಾ, ಶ್ರೀಹರಿ, ಅನಂತಕೃಷ್ಣ, ಆದಿತ್ಯ, ಸುಮುಖ, ಮಾಣಿಕ್ಯ, ರವಿಚಂದ್ರ ಪಾಲ್ಪಡೆಯರು.
ಇದು ನಮ್ಮದಲ್ಲ ಅಂದ್ರೆ ಗೊತ್ತಾಗುತ್ತೆ.
ನಾವು ಮಾಡಿದ್ದಲ್ಲ ಅದು. ಅಡ್ಡಿಲ್ಲ, ಅದಕ್ಕೆ ನಾವು ಸ್ಪಷ್ಟನೆ ಇದೆ.
ವಿದ್ಯಾರ್ಥಿಗಳ ಜೀವನದಲ್ಲಿ ಆಟವಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿ.
ಟೈಮ್ ಆಯ್ತು ಸರ್, ನಮ್ಗೆ ಹೇಳಿ ಸರ್. ಕ್ಲಾಸಸ್ ಬಿಟ್ಟು ಬಂದದ್ದು ಸರ್, ಸುಮ್ಮನೆ ಬರ್ಲಿಲ್ಲ ಸರ್ ನಾವಿಲ್ಲಿ. ಎಲ್ಲರಿಗೂ ಕ್ಲಾಸ್ ಎಲ್ಲ ಒಂದು ಕಾಲೇಜಿಂದನೂ ಒಂದು ಕ್ಲಾಸಿಂದನೂ ಬಂದದ್ದಲ್ಲ, ಪ್ರತಿ ಕಾಲೇಜ್ ಕ್ಲಾಸಿಗೆ ಬೆಲೆ ಇಲ್ವಾ ಸರ್? ಇಲ್ಲಿ ವಿದ್ಯಾರ್ಥಿಗಳು ಸುಮ್ಮನೆ ಬಂದಿರ್ತಾರೆ ಸರ್.
ಬರಲೇಬೇಕು, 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 ಬರಲೇಬೇಕು.
ನಾವೇ ಮಾತಾಡಿ ಹೋಗ್ತೇವೆ ಸರ್. ಸರ್, ಎಷ್ಟು ಹೊತ್ತು ಸರ್? ಟೈಮ್ ನೋಡಿ ಸರ್, ನೀವು ಹೇಳಿದ ಟೈಮ್ ಸರ್. ಸರ್, ನೀವೇ ಸರ್, ನಾವು ನಿಮಗೆ respect ಕೊಡ್ಲಿಲ್ಲ. ಸರ್, ನೀವು 1 ಗಂಟೆ ಅಂತ ಕೂಡಲೇ ನಾವು 1 ಗಂಟೆಯ ತನಕ 1 ನಿಮಿಷ ನಿಮ್ಮ ಹತ್ರ ಮಾತಾಡಿದ್ದೇವೆ ಸರ್. ಅದು ಹೇಳಿ ನಮಗೆ.
ಇದು ಒಳ್ಳೆ ಕಥೆ ಆಯ್ತಲ್ಲಪ್ಪ, ನಾನು
ಸರ್, ನೀವೇ ಹೇಳಿದ್ದಲ್ಲ ಸರ್. ಸರ್, ನಮ್ಗೆ ಯಾಕೆ ಇನ್ಫಾರ್ಮೇಶನ್ ಕೊಟ್ಟದ್ದು ಸರ್?
ಬರಲೇಬೇಕು, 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 ಬರಲೇಬೇಕು. We want
ಇದುವರೆಗೆ ಎಬಿವಿಪಿ ಎಲ್ಲಿ ಸಹ ಗಲಾಟೆ ಗದ್ದಲ ಮಾಡಲಿಲ್ಲ. ಒಳಗೆ ಬಂದು ಸಹ ನಾವು ಗಲಾಟೆ ಗದ್ದಲ
ಇಷ್ಟು ವರ್ಷ ಸಹ ಬಂದಿದೆ ಸರ್. ಸರ್, ನಾವು ಮಾಡಿದ ನಾವು ಮಾಡಿದ ಅಂತ ಹೇಗೆ ಸರ್? ಅದು ಯಾವ ತರ ಹೇಳ್ತೀರಿ ಸರ್, ನಾವು ಮಾಡಿದಂತ? ಸರ್, ಅದು
ಯಾರು ಹೇಳ್ತಾರೆ? ಎಲ್ಡರ್ ನೀವಲ್ಲ ಸರ್. ನಾವು ತೆಗಿಬೇಕಾದ್ರೆ ನೀವು ಎಲ್ಡರ್. ನಾವು ಇತಿಹಾಸದಲ್ಲಿ ಬೇಕಾದ್ರೆ ನೀವು ಹೇಳಿ, Udupi ಮಣಿಪುರ ಸ್ಟೇಷನ್ ಹೇಳಿ, ಎಲ್ಲಿ ಸಹ ನಾವು ಗಲಾಟೆ ಗದ್ದಲ ಮಾಡಿದ್ದು ಇತಿಹಾಸ ಇಲ್ಲ.
ನಾನೀಗ ಕೈಯನ್ನು ಹೀಗೆ ಹೇಳಿದ್ರೆ ನೀವು ಮಾಡಿದಂತ ಹೇಳಿ ಸರ್, ನಾವು ಇವತ್ತಲ್ಲ ಸರ್, Udupi ಯಲ್ಲಿ ಹೋರಾಟ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿ 75 ವರ್ಷ ಆಗಿದೆ ಸರ್ ನಮ್ಮ ಸಂಘಟನೆಗೆ.
ಒಳಗಡೆ ಒಂದು ಮೂರು ಸರಿ ಡಿ.ಸಿ ಅವರು ಇಷ್ಟೊತ್ತು ವೇಟ್ ಮಾಡಿಸೋದು ಸರಿಯಲ್ಲ.
ಇದು ಇಲ್ಲ ಸರ್,
ಯಾವುದೇ ಕಾರಣ ಸರಿಯಲ್ಲ. ನಾವು ಗೇಟ್ ಓಪನ್ ಮಾಡಿ ಒಳಗಡೆ ಹೋಗುವ. ಅಲ್ಲಿ ಕೂರುವ, ಅಲ್ಲಿ ಕೂರುವ, ಏ, ಅಲ್ಲಿ ಕೂರುವ, ಅಲ್ಲಿ ಕೂರುವ, ಅಲ್ಲಿ ಕೂರುವ, ಅಲ್ಲಿ ಕೂರುವ, ಅಲ್ಲಿ ಕೂರುವ.
ಸುಮ್ಮನಿರಪ್ಪ.
ಪ್ರತಿ ಸತಿ ನಮಗೆ ವಿಡಿಯೋ
ಅಲ್ಲಿ ಆಗ್ತಿದ್ದದ್ದು, ಇಲ್ಲಿ ಅಲ್ಲ ನಾವು ನಿಲ್ತಿದ್ದದ್ದು. ನೀವು ಇವತ್ತು ನಮ್ಮನ್ನು ಇಲ್ಲಿ ತಡೆದಿದ್ದೀರಿ ಅಷ್ಟೇ.
ನಾನು ಗ್ಯಾರಂಟಿ ಕೊಡ್ತೇನೆ.
ನಾವೇ ಗ್ಯಾರಂಟಿ ಕೊಡ್ತೇವೆ, ನಮ್ಮನ್ನು
ಅಲ್ಲಿ ಬಂದು ನಾವು ಅಲ್ಲಿಂದ ಒಳಗೆ ಹೋಗುದಿಲ್ಲ. ಅಲ್ಲಿ ಕೊಡ್ತೇನೆ.
ಅಲ್ಲ, ನೀವು ಇಲ್ಲೇ ಹಿಂಗ್ ಮಾಡ್ತಿದ್ದೀರಾ, ಅಲ್ಲಿ ಏನಾದ್ರು ಎಡವಟ್ಟಾದ್ರೆ?
ನಮ್ಮನ್ನು ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ, ಆಯ್ತಲ್ಲ? ನಮ್ಮನ್ನು ಅರೆಸ್ಟ್ ಮಾಡಿ, ನಮ್ಮನ್ನು ಅರೆಸ್ಟ್ ಮಾಡಿ.
ಅಲ್ಲ, ಅದು ನಾವು ಕಾನೂನು ರೀತಿಯಲ್ಲಿ
ಅದಕ್ಕೆ ಅಲ್ಲಿ ಬಿಡಿ ಅಂತ ಹೇಳಿ. ಸರ್, ಒಂದು ಸಣ್ಣ ಇದಾದ್ರೂ ಮತ್ತೆ ಹೇಳಿ ಸರ್.
ಅಲ್ಲಪ್ಪ, ಇಲ್ಲೇ ನೀನ್ ನನ್ನ ಕೈ
ನಾವು ಮಾಡಿದಲ್ಲ.
ಅದಲ್ಲ, ಸರಿ ಅನ್ಸಲ್ಲ.
ಅಡ್ಡಿಲ್ಲ, ಅದು ನಾವು ಮಾಡ್ತೀವಿ ಅಂತ ಹೇಗೆ ಇದು ಮಾಡ್ತೀರಿ ನೋಡುವ.
ನಾನು ನನ್ನ ಕೆಲ್ಸಕ್ಕೆ ಬಂದಿದ್ದೀನಿ, ಇವೆಲ್ಲ ಏನಿದು?
ನೋಡಿ ಸರ್, ನಾನೀಗ ಕೈಯನ್ನು ಇಂಟೆನ್ಷನ್ ಅಲ್ಲ, ನೀವು ಕೈ ಎಳ್ದದ್ದು ಇದಕ್ಕೆ ತಾಗಿದೆ, ನಾನು ನೋಡಿದ್ದೇವೆ.
ಯಾಕೆ ಎಳಿಬೇಕದನ್ನ?
ನೀವೇ ಕೈ ಬೇಕಾದ್ರೆ ನೋಡುವ, ಅದು ಬಿಡಿ, ನಮ್ಮನ್ನ ಒಳಗೆ ಬಿಡಿ, ನಾವೇನು ಮಾಡುದಿಲ್ಲ ಸರ್. ಇವತ್ತೆಲ್ಲ ನಾವು ಹೋರಾಟ ಮಾಡ್ತೀವಿ.
ಹೋಗಿದಾರಮ್ಮ.
ನಮ್ಗೆ ಅದು ಗೊತ್ತಿಲ್ಲ ಸರ್, ಇವತ್ತು ಬಿಡ್ಲೇಬೇಕು, ಇಲ್ಲೇ ಹೋಗ್ತೀವಿ.
ಏ ನೋಡಪ್ಪ, ಲೀಗಲಿ ಆದ್ರೆ ನಾನು ಲೀಗಲಿ, ಮತ್ತೆ ಲೀಗಲಿ ಆದ್ರೆ ಲೀಗಲಿ.
ಅಲ್ಲ ಸರ್, ನಾವು ಕೂರುದು ಎಲ್ಲಿ ಸರ್? ಸರ್, ಇವತ್ತಲ್ಲ ನಾವು
ಅಲ್ಲಿ ಹೋಗಿ ಕೂತ್ಕೊಂಡೆ ಪ್ರತಿಭಟನೆ ಮಾಡ್ತೇವೆ. ಅಲ್ಲಿ ಕೂತ್ಕೊಂಡು
ಏನ್ ಮಾಡಲ್ಲ, ಏನ್ ಮಾಡಲ್ಲ, ಏನ್ ಮಾಡಲ್ಲ ಸರ್, ನಾವು ಏನ್ ಮಾಡಲ್ಲ, ಕೂತ್ಕೊಂಡೇ ಮಾತಾಡ್ತೀವಿ.
ಕೂತ್ಕೊಂಡು ಮಾಡ್ತೇವೆ. ನಾವು
ಅಲ್ಲಿ ಘೋಷಣೆ ಹಾಕುದಷ್ಟೇ, ನಾವು ಘೋಷಣೆ ಹಾಕುದಷ್ಟೇ, ಘೋಷಣೆ ಹಾಕುದಷ್ಟೇ.
ಒಳ್ಳೆ ರೀತಿಯಲ್ಲಿ ಹೇಳ್ತಾ ಇದೀವಿ, ಇದು ಬೇರೆ ಆಗುತ್ತೆ.
ಸರ್, ನಾವು ಏನ್ ಬರ್ಲಿ, ನಾವು ಅಲ್ಲೇ ನನಗೆ ಇರ್ತೀವಿ.
ಕೂತ್ಕೊಂಡು ಮಾಡ್ತೇವೆ. ಸರ್, ಈಗ ನಮ್ಮಿಂದ ಸಮಸ್ಯೆ ಏನಾಗಿದೆ ಹೇಳಿ ಸರ್? ಸಮಸ್ಯೆ ಏನಾಗಿದೆ? ಹೋರಾಟ ಮಾಡ್ಲಿಕ್ಕೆ ಬರಲೇಬೇಕು, ಬರಲೇಬೇಕು.
ಬರಲೇಬೇಕು,
ಬರಲೇಬೇಕು, ಬರಲೇಬೇಕು.
ಡಿಸಿ ಅವರು ಬರಲೇಬೇಕು.
ವಿದ್ಯಾರ್ಥಿಗಳ ಜೀವನದಲ್ಲಿ ಆಟವಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿ
ಧಿಕ್ಕಾರ, ಧಿಕ್ಕಾರ.
ನಾವು ಏನ್ ಮಾಡಲ್ಲ ಸರ್, ನಿಮ್ಗೆ ಸಹ ಗೊತ್ತು. ಹೋದ ಹೋರಾಟದಲ್ಲಿ ನೀವು ನೋಡಿ, ಅಲ್ಲೇ ಕೂರ್ತಿದ್ದದ್ದು, ನಾವು ಅಲ್ಲಿ ಕೂರ್ತಿದ್ದದ್ದು.
Justice!
Dakshina Kannada ಜಿಲ್ಲೆಡ್ ಇನಿ ರಡ್ಡ್ ಕೊರೋನಾ ಪಾಸಿಟಿವ್ ಪತ್ತೆ ಆತಂಡು. ಈ ಮೂಲಕ ಕೊರೋನಾ ಪಾಸಿಟಿವ್ ಪ್ರಕರಣದ ಸಂಖ್ಯೆ ಮೂಜೆಕ್ ಏರಿಕೆ ಆತಂಡು ಪಂದು ತೆರಿದು ಬೈದುಂಡು. ಸುಳ್ಯದ 83 ವರ್ಷ ಪ್ರಾಯದ ಪೊಂಜೋಗು ಕೊರೋನಾ ಪಾಸಿಟಿವ್ ಪತ್ತೆ ಆತಂಡು. ಆರು ಕುಡ್ಲದ ಖಾಸಗಿ ಆಸ್ಪತ್ರೆಡ್ ವಯೋಸಹಜ ಕಾಯಿಲೆಡ್ದು ಮರ್ದು ಪಡೆಯೊಂದು ಇತ್ತೇರ್. ಬೇರೆನ ಸ್ವ್ಯಾಬ್ ಸಂಗ್ರಹ ಮಲ್ತದು ಟೆಸ್ಟ್ ಮಲ್ಪೆರೆಗ್ ಕಡಪಾನಗ ಅರೆಗ್ ಕೊರೋನಾ ಪಾಸಿಟಿವ್ ಇಪ್ಪುನ ತೆರಿದು ಬೈದನು. ಬೇರೆ ಸುಳ್ಯದ ಹೋಮ್ ಐಸೋಲೇಷನ್ ಮರ್ದು ಪಡೆಯೊಂದುಲ್ಲೇರು.
ಜನರು Mangaluru ನ್ನು ತಲುಪ್ತಾ ಇರ್ತಾರೆ. ಈ ಹಿನ್ನೆಲೆಯಲ್ಲಿ ನಮಗೆ ರಾಜ್ಯ ಮಟ್ಟದಿಂದಲೂ ಕೂಡ ಗಡಿಭಾಗದಲ್ಲಿ ಹೆಚ್ಚು ಪ್ರಕರಣ ವರದಿಯಾಗುವ ಸಾಧ್ಯತೆ ಇದ್ದು, ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳೋದಕ್ಕೋಸ್ಕರ ನಿನ್ನೆ ಮಧ್ಯಾಹ್ನ 12:30ರಿಂದ 2:30ವರೆಗೂ ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳು ಟಿ.ಕೆ. ಅನಿಲ್ ಕುಮಾರ್ ಸಾಹೇಬರು, ಆಯುಕ್ತ ರಂದೀಪ್ ಸಾಹೇಬರು ಹಾಗೂ NHM MD doctor Naveen Bhat ಸಾಹೇಬರು ಒಂದು ವಿವರವಾದ ಸೂಚನೆಗಳು ಇರುವಂಥ ಒಂದು ಸಭೆಯನ್ನು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಮಾಡಿದ್ದಾರೆ. ಈ ವಿಡಿಯೋ ಕಾನ್ಫರೆನ್ಸ್ನ ಮೂಲಕ ತಿಳಿಸಿರುವಂತೆ ನಾವು ಈಗ ಅಗತ್ಯ ಕ್ರಮಗಳನ್ನು ಈಗಾಗಲೇ ನಾವು ತೆಗೆದುಕೊಂಡಿದ್ದೇವೆ. ಈ ದಿವಸ ಬೆಳಿಗ್ಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಜಿಲ್ಲಾ ಪಂಚಾಯತ್ ರವರ ಸುದ್ದಿ ಸಭೆಯನ್ನು ಮಾಡಿ ಒಂದಷ್ಟು ಅಗತ್ಯ ಸೂಚನೆಗಳನ್ನು, ಸಲಹೆ ಸೂಚನೆಗಳನ್ನು ಕೂಡ ನಮಗೆ ಕೊಟ್ಟಿದ್ದಾರೆ. ಒಂದು ಮನವಿ, ಯಾರೂ ಕೂಡ ಆತಂಕಕ್ಕೆ ಒಳಗಾಗುವ ಅಗತ್ಯ ಇಲ್ಲ, ಅನಗತ್ಯ ಗೊಂದಲಗಳಿಗೆ ಒಳಗಾಗುವ ಅಗತ್ಯ ಇಲ್ಲ. ಕಾಸರಗೋಡಿನಲ್ಲಿ ನಿನ್ನೆಯವರೆಗೆ 27 ಸಕ್ರಿಯ ಪ್ರಕರಣಗಳಿದ್ದು ಅದರಲ್ಲಿ 25 ಹೋಮ್ ಐಸೋಲೇಷನ್ಲಿದ್ದಾರೆ. ಇನ್ನು 2 ಆಸ್ಪತ್ರೆಯಲ್ಲಿದ್ದವರು ನಿನ್ನೆ ಬಿಡುಗಡೆ ಹೊಂದಿದ್ದಾರೆ. ಅಲ್ಲಿ ದಿನಕ್ಕೆ 1 ಅಥವಾ 2 ಪ್ರಕರಣಗಳು ಅಷ್ಟೇ ವರದಿ ಆಗ್ತಿರೋಂಥದ್ದು. ಮತ್ತು ಅಲ್ಲಿಯ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿಗಳಿಗೆ ನಾನು ನೇರವಾಗಿ ಸಂಪರ್ಕ ಮಾಡಿದಾಗ ಅವ್ರು ಹೇಳಿದ್ದು ಅಷ್ಟೇ, ಯಾವುದೇ ಗೊಂದಲ ಇಲ್ಲ, ಆತಂಕ ಪಡುವಂಥದ್ದೇನಿಲ್ಲ. ಪರೀಕ್ಷೆ ಮಾಡಿದಾಗ 1 ಅಥವಾ 2 ಪ್ರಕರಣಗಳು ಅಷ್ಟೇ ವರದಿ ಆಗ್ತಾ ಇರೋದಂತೆ ಅಲ್ಲಿ ಹೇಳಿದ್ದಾರೆ. ಹಾಗೆ ನಮ್ಮ ರಾಜ್ಯದಲ್ಲಿಯೂ ಕೂಡ ನಿನ್ನೆಯವರೆಗೆ 70 ಪ್ರಕರಣಗಳು ಸಕ್ರಿಯ ಪ್ರಕರಣ ವರದಿಯಾಗಿರುವಂಥದ್ದು. ಹಾಗೂ ನಮ್ಮ ಜಿಲ್ಲೆಯಲ್ಲಿ ಇತ್ತೀಚೆಗೆ ಯಾವುದೇ ಸಕ್ರಿಯ ಪ್ರಕರಣಗಳು ಇರುವುದಿಲ್ಲ. ಆದಾಗ್ಯೂ ನಾವು ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಳ್ಳೋದಕ್ಕೋಸ್ಕರ 28/11/2023 ಹಾಗೂ 4/12/2023ರಲ್ಲಿ ಭಾರತ ಸರ್ಕಾರ ಹಾಗೂ ಕರ್ನಾಟಕ ಸರ್ಕಾರದ ಲಿಖಿತ ಮಾರ್ಗಸೂಚಿಯಂತೆ ನಾವು ಎಲ್ಲ ಖಾಸಗಿ ಸಂಸ್ಥೆಗಳು ಹಾಗೂ ನಮ್ಮ ಸರ್ಕಾರಿ ಸಂಸ್ಥೆಗಳಿಗೆ ಕೋವಿಡ್ ಸಂಬಂಧಿತ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳೋದಕ್ಕೆ ಈಗಾಗಲೇ ಲಿಖಿತವಾಗಿ ನಾವು ಸೂಚನೆಯನ್ನು ಕೊಟ್ಟಿದ್ದೀವಿ. 14, 15 ಮತ್ತು 16ನೇ ತಾರೀಕು ಈ ತಿಂಗಳ ದಿನಗಳಂದು ಡಿಸೆಂಬರ್ 14, 15, 16ರಂದು ಎಲ್ಲ ವೈದ್ಯಾಧಿಕಾರಿಗಳು ಮತ್ತು ತಾಲೂಕು ಆರೋಗ್ಯಾಧಿಕಾರಿಗಳನ್ನು ತಾಲೂಕುವಾರು ಸಭೆಯನ್ನು ಕರೆದು ಇಲ್ಲಿ ಕೋವಿಡ್ ಸಂಬಂಧಿತ ವಿಷಯಗಳ ಬಗ್ಗೆ ಚರ್ಚೆಯನ್ನು ಮಾಡಿ ಅವ್ರಿಗೂ ಕೂಡ ಅಗತ್ಯ ಸಲಹೆ ಸೂಚನೆಗಳನ್ನು ಕೊಡಲಾಗಿದೆ. ಹಾಗೆ ತಾಲೂಕು ಆಸ್ಪತ್ರೆಗಳು ಮತ್ತು ಸಮುದಾಯ ಆರೋಗ್ಯ ಕೇಂದ್ರಗಳಲ್ಲಿ ಮುಂಬರುವ ದಿನಗಳಲ್ಲಿ ಕೋವಿಡ್ ಪ್ರಕರಣ ಹೆಚ್ಚಾದಲ್ಲಿ ಯಾವ ರೀತಿ ಕ್ರಮಗಳನ್ನು ಕೈಗೊಳ್ಳಬೇಕು, ಆಕ್ಸಿಜನ್ ಬೆಡ್ಗಳು ಏನಿರ್ಬೋದು ಹಾಗೂ ICU ಲಭ್ಯತೆ ಹಾಗೂ ಆಕ್ಸಿಜನ್ ಸಿಲಿಂಡರ್ ಹಾಗೂ ಆಕ್ಸಿಜನ್ ಪ್ಲ್ಯಾಂಟ್ಗಳ ಬಗ್ಗೆ ಸನ್ನದ್ಧ ರೀತಿಯಲ್ಲಿ ಇಟ್ಕೊಳ್ಬೇಕು ಅಂತ ಹೇಳಿ ಕೂಡ ಸೂಚನೆ ಕೊಟ್ಟಿದ್ದೀವಿ. ನಿನ್ನೆ ನಾನು ಮತ್ತು ನಮ್ಮ ಜಿಲ್ಲಾ ಸರ್ವೇಕ್ಷಣಾಧಿಕಾರಿಗಳು 2 ಸಂಸ್ಥೆಗಳ ಭೇಟಿ ಕೊಟ್ಟು ಬೆಳ್ತಂಗಡಿ ಮತ್ತು ಬಂಟ್ವಾಳಕ್ಕೆ ಭೇಟಿ ಕೊಟ್ಟು ಅಲ್ಲಿಯ ಪರಿಸ್ಥಿತಿಯನ್ನು ಅವಲೋಕಿಸಿದ್ದೀವಿ. ಈ ಮಾಹಿತಿಯನ್ನು ಈಗಾಗಲೇ ರಾಜ್ಯ ಮಟ್ಟಕ್ಕೆ ತಲುಪಿಸಿದ್ದೀವಿ. ಇದರ ಜೊತೆಗೆ ಇಂದು ನಡೆದ ಸಭೆಯಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ನಮಗೆ ಹೆಚ್ಚು ಗಡಿಭಾಗದಲ್ಲಿ ಓಡಾಟ ಇರುವಂಥ ಪ್ರದೇಶಗಳಾದ ತಲಪಾಡಿ, Mangaluru ತಾಲೂಕಿನ ತಲಪಾಡಿ, ಬಂಟ್ವಾಳದ ಸಾರಡ್ಕ, ಪುತ್ತೂರಿನ ಸ್ವರ್ಗ, ಪುತ್ತೂರಿನ ಸುಳ್ಯ ಪದವು ಮತ್ತು ಸುಳ್ಯದ ಜಲ್ಸೂರಿನಲ್ಲಿ ನಾವು ಚೆಕ್ ಪೋಸ್ಟ್ ಅಂತಂದರೆ ನಾವು ಯಾರು ನಿರ್ಬಂಧ ಇಲ್ಲ. ಸೊ ಬರೋರಿಗೆ ಮಾಹಿತಿಯನ್ನು ಕೊಡೋದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ. ILI ಮತ್ತು ಸಾರಿ ಇರೋ ಅಂಥ ಅಥವಾ ಇನ್ಫ್ಲೂಯೆನ್ಸಾ ಲೈಕ್ ಇಲ್ನೆಸ್ ಇರೋ ಅಂಥ ಜನಗಳು ಕೂಡಲೇ ತಪಾಸಣೆಗೆ ಒಳಪಡಿ, ರಕ್ಷಣೆ ವಿಧಾನಗಳನ್ನು ಹೇಗೆ ಮಾಡಬೇಕು ಅಂತೇಳಿ ನಾವು ಮೈಕ್ ಅನೌನ್ಸ್ಮೆಂಟ್ ಮೂಲಕ ಮಾಡ್ತಾ ಇದ್ದೀವಿ. ಇದು 4 ಕಡೆ. ಹಾಗೂ ರೈಲ್ವೆ ಸ್ಟೇಷನಲ್ಲಿ ಒಂದು ಕೌಂಟ್ರನ್ನು ಓಪನ್ ಮಾಡಿ ಅಲ್ಲಿಯೂ ಕೂಡ ಮಾಹಿತಿಯನ್ನು ಕೊಡೋದಕ್ಕೆ ಅನೌನ್ಸ್ ಮಾಡಬೇಕು ಅಂತ ಹೇಳಿದರೆ ಅದನ್ನು ಕೂಡ ಮಾಡ್ತಾ ಇದ್ದೀವಿ. ಹಾಗೆ ಬಸ್ ಸ್ಟ್ಯಾಂಡಲ್ಲಿ ಕೂಡ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಇದರ ಜೊತೆಗೆ ಕೇರಳದಿಂದ ಬರುವಂಥ ವಿದ್ಯಾರ್ಥಿಗಳು ಎಲ್ಲೆಲ್ಲಿ ನಮ್ಮ ಜಿಲ್ಲೆಯಲ್ಲಿ ಓದ್ತಾ ಇದ್ದಾರೆ, ಅವರು ಒಳ ಬಂದ ನಂತರ ಅವರಿಗೆ ILI ಮತ್ತು ಸಾರಿ ILI symptoms ಇದ್ದರೆ ಕೂಡಲೇ ತಪಾಸಣೆಗೆ ಒಳಪಡಬೇಕು ಅಂತೇಳಿ ಎಲ್ಲ ವಿದ್ಯಾಸಂಸ್ಥೆಗಳಿಗೆ ನಾವು ಪತ್ರವನ್ನು ನೀಡೋ ಮೂಲಕ ಅವ್ರನ್ನ ಕೋರ್ತಾ ಇದ್ದೀವಿ. ಇಷ್ಟು ಪೂರ್ವ ಸಿದ್ಧತೆಗಳನ್ನು ನಾವು ಈಗಾಗಲೇ ಮಾಡಿಕೊಂಡಿದ್ದೇವೆ. ಮಾನ್ಯ ಜಿಲ್ಲಾಧಿಕಾರಿಗಳು ನೇರವಾಗಿ ಇದರ ನಿಗಾವನ್ನು ವಹಿಸ್ತಾ ಇರೋದ್ರಿಂದ ಅವರ ಸಲಹೆ ಸೂಚನೆಗಳನ್ನು ಚಾಚು ತಪ್ಪದೆ ಪಾಲಿಸ್ತಾ ಇದ್ದೀವಿ ನಾವು.
ಎಲ್ಲೆ ಜೋಕುಲೆಡ್ದು ಸರ್ಕಾರದ ಸ್ಪರ್ಧಾತ್ಮಕ ಪರೀಕ್ಷಾ ಕೇಂದ್ರಡ್ ತಪಾಸಣೆ ಮಲ್ಪೆರೆಗ್ ಉಂತಾದ್ ಕೆಪಿಎಸ್ಸಿ ಪರೀಕ್ಷಾ ನಿಯಮ ಪಾಲಿಸವಂದೆ ಕರ್ನಾಟಕ ಲೋಕಸೇವಾ ಆಯೋಗದ ಪರೀಕ್ಷೆಡು ಭಾರೀ ಅಕ್ರಮ ನಡತಿನ ಘಟನೆ ವರದಿಯಾತುಂಡು. ಕುಡ್ಲದ ಬಲ್ಮಠ ಸರ್ಕಾರಿ ಪದವಿ ಪೂರ್ವ ಬಾಲಕಿಯರ ಕಾಲೇಜುಡು ಈ ಪರೀಕ್ಷೆದ ಕರ್ಮಕಾಂಡ ನಡತುದುಂಡು. ರಾಜ್ಯ ಲೆಕ್ಕ ಪರಿಶೋಧನೆ ಬೊಕ್ಕ ಲೆಕ್ಕಪತ್ರ ಇಲಾಖೆದ ಲೆಕ್ಕ ಸಹಾಯಕರ್ನ ಹುದ್ದೆಗೆ ಈ ಪರೀಕ್ಷೆ ನಡತುದುಂಡು. ಸರ್ಕಾರಿ ಪರೀಕ್ಷೆಗೆ ಕಲ್ಪಾರ್ಥಿಲೇನು ತಪಾಸಣೆಗೆ ಗಲಸೊಂದು ಬೇಜವಾಬ್ದಾರಿ ಮಲ್ತುದೇರು. ಮೆಟಲ್ ಡಿಟೆಕ್ಟರ್ ಪತ್ತೊಂದು ಕಲ್ಪಾರ್ಥಿಲು ಪರೀಕ್ಷೆಗೆ ಬರ್ಪಿನಕ್ಲೆನ ತಪಾಸಣೆ ಮಲ್ತೊಂದು ಇತ್ತೀರು. ಭದ್ರತೆದ ಬಗೆಟ್ ಗೊತ್ತೇ ಇಜ್ಜಂದಿನ ಜೋಕ್ಲೆನ್ ಪರೀಕ್ಷಾ ಕೇಂದ್ರದ ಭದ್ರತೆಗೆ ನೇಮಕ ಮಲ್ತುದೇರು. ಸರಿಯಾದ ತಪಾಸಣೆ ಮಲ್ಪಂದೆ ಪರೀಕ್ಷಾ ಕೇಂದ್ರದ ಉಲೈ ಅಭ್ಯರ್ಥಿಲು ಪೋವಂತೀರು. Mobile jammer, metal detector, biometric face detection ಬೊಕ್ಕ ಬಾಡಿ ಕ್ಯಾಮರಾ ಬಳಕೆಗೆ ಕೆಪಿಎಸ್ಸಿ ಸೂಚನೆ ಕೊಡ್ತುಂಡು. ಕಂಡದು ತೂದು ಬರಪಿನ ಬೊಕ್ಕ ಎಲೆಕ್ಟ್ರಾನಿಕ್ ಉಪಕರಣ ಬಳಕೆ ತಡೆಯರಿಗೆ ಆಯೋಗದ ಕ್ರಮ ವಹಿಸೋನೆರೆಗ್ ಸೂಚನೆ ಉಂಡು. ಆಂಡ ಮುಲ್ಪದ ಅಧಿಕಾರಿಲು ಜೋಕುಲೇನು ಪತ್ತೊಂದು ಕಾಟಾಚಾರಗ್ ತಪಾಸಣೆ ಮಲ್ತುದೇರು ಪಂದು ವರದಿಯಾತುಂಡು. ಒಂದು ಈ ವಾರದ ಸುದ್ದಿಲು ನನಲಾತ ಸುದ್ದಿಲೆಗಾದು ತೂವೊಂದಿಪ್ಪುಲೆ Tulu ನ್ಯೂಸ್.